Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು madikeri, kodagu ಜಿಲ್ಲೆ virajpet ತಾಲೂಕು virajpet ಸಿಟಿಯಲ್ಲಿದ್ದೀವಿ. ಗೀತಾ ಅಂತ ಇವರು S K D R D P B C ಟ್ರಸ್ಟ್ನ ಒಬ್ಬರು ಸಂಘದ ಸದಸ್ಯರು. ಇವರು ಸಾಲ ತಗೊಂಡಿದ್ದಾರೆ, ತುಂಬ ಕಷ್ಟ ನಷ್ಟ ಪಟ್ಟಿದ್ದಾರೆ. ಇವರನ್ನು ಪರಿಚಯ ಮಾಡಿದ್ದು ರೀನಾ ಅಂತ. ಇವರು virajphet ಅವರೇ. ನಮಸ್ತೆ ರೀನಾ ಮೇಡಮ್.
ನಮಸ್ತೆ
ಆ ಗೀತಾ ಅವರ ಪರಿಚಯ ನಿಮ್ಗೆ ಹೇಗಾಯಿತು?
ಸರ್. ನಾನು ಜಸ್ಟಿಸ್ ಫಾರ್ sowjanya ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೀನಿ. ಆದರೆ ನನಗೆ ದುರ್ಗಾಪ್ರಸಾದ್ ಡಾಕ್ಟ್ರ್ ಅಂತೇಳಿ ಒಬ್ಬರು virajpet ಯಲ್ಲಿ ಡಾಕ್ಟ್ರ್ ಇದ್ದಾರೆ. ನಾನು ಅವ್ರ ಹತ್ರ ಹೇಳಿದ್ದೆ, ಸರ್ ಹೀಗೆ ಧರ್ಮಸ್ಥಳ ಸಂಘ ಇನ್ನಿತರ ಮೈಕ್ರೋ ಫೈನಾನ್ಸ್ಗಳಲ್ಲಿ ಯಾರಾದರೆ ನೊಂದ ಜೀವಗಳಿದ್ದರೆ ನನಗೆ ದಯವಿಟ್ಟು ಅವರ ನಂಬರ್ನ ಕಲೆಕ್ಟ್ ಮಾಡಿ ನನಗೆ ಕೊಡಿ. ಮತ್ತು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಮಂಡ್ಯದಲ್ಲಿ ಇತ್ತೀಚೆಗೆ ಒಂದು ಸುಸೈಡ್ ಆಗಿದ್ಮೇಲೆ ಅದಾದ ನಂತರ ನನಗೆ ಗೊತ್ತಾಯಿತು, ಇಲ್ಲ ಹೆಣ್ಣು ಮಕ್ಕಳಿಗೋಸ್ಕರ ನಾವೇನಾದರೂ ಒಂದು ನನ್ನ ಊರಲ್ಲಿ, ನಾನು ಇರೋದು ಊರಲ್ಲಿ, ನಾನು ಕೊಡಗಿನವಳು, ಆದರೆ ನನ್ನ ಊರಲ್ಲಿ ಈ ಥರ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಏನಾದರೂ ಆಗಿದ್ರೆ ಅದಕ್ಕೆ ನಾನು ಬಗೆಹರಿಸ್ಬೇಕು. ನಾನು ಈ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೀನಿ. ನನ್ನ ಗಮನಕ್ಕೆ ಎಲ್ಲ ವಿಷಯಗಳು ಬಂದಿದ್ರು ನಾನು ಸುಮ್ಮನೆ ಇರಬಾರ್ದು, ಇದನ್ನು ಹೇಳ್ಕೊಳ್ಬೇಕು, ಇದನ್ನು ಹೊರಗಡೆ ತರಬೇಕು, ಅವರಿಗೆ ಅವ್ರ ಕಷ್ಟದಲ್ಲಿ ಇರೋರನ್ನ ಕೈ ಹಿಡಿದು ಮೇಲಕ್ಕೆ ಎತ್ತಿ ತರಬೇಕು ಅನ್ನೋ ಉದ್ದೇಶದಿಂದ ನಾನು ಡಾಕ್ಟರ್ ಹತ್ರ ಪದೇ ಪದೇ ಫೋನ್ ಮಾಡಿ ಅವರಿಗೆ ಹೇಳ್ಕೊಳ್ತಿದ್ದೆ. ಸರ್ ಯಾರಾದರೂ ಅಪ್ಲಿಕೇಶನ್ ತಂದು ಕೊಟ್ಟರೆ ಏನಾದರೆ ದಯವಿಟ್ಟು ಕಲೆಕ್ಟ್ ಮಾಡಿಕೊಂಡು ನನಗೆ ಅವರ ನಂಬರ್ನ ಕೊಡಿ ಅಂತ ಹೇಳ್ತಿದ್ದೆ. ಆವಾಗ ಡಾಕ್ಟರ್ ಅವರು ಇತ್ತೀಚೆಗೆ ಯಾರು ಬಂದಿಲ್ಲಮ್ಮ, ಆ ಥರ ಏನಾದರೂ ಇದ್ದರೆ ಕೊಡ್ತೀನಿ ಅಂತ ಹೇಳಿದರು. ಮತ್ತು ನಾನು ತುಂಬ ಜನರಿಗೆ ಅದರ ಬಗ್ಗೆ ಗಮನಕ್ಕೆ ತಂದಿದ್ದೀನಿ. ಆದರೆ ಕೆಲವರು ಮುಂದೆ ಬಂದಿದ್ದಾರೆ, ಕೆಲವರು ಮುಂದೆ ಬಂದಿಲ್ಲ. ಒಂದೇ ಒಂದು ಹೇಳ್ತಾರೆ ಅಂತ ಹೇಳಿದರೆ, ನಮ್ಮ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾರೋ ಅನ್ನೋ ಭಯ ಇದೆ ಅಂತ ಹೇಳ್ತಾರೆ. ಆದರೆ ನಾನೇ ಹೇಳ್ತಾ ಇರೋದು, ಹೆಚ್ಚು ಕಡಿಮೆ ಮಾಡ್ತಾರೆ ಅಂತ ಹೇಳೋದು ಎಲ್ಲಿಂದ ಹೇಗೆ ಅಂತ ಕೇಳಿದಾಗ, ಇದೇ S K D R D P ಸಂಘದವರು ಪ್ರತಿನಿಧಿಗಳು ಅವ್ರು ಇವರೆಲ್ಲ ಬಂದು ಗಲಾಟೆ ಮಾಡ್ತಾರಲ್ಲ, ನಾಳೆ ದಿವಸ ನಮ್ಮ ಮಕ್ಕಳು ಹೊರಗಡೆ ಹೋದಾಗ ಏನಾದರೂ ಹೆಚ್ಚು ಕಡಿಮೆ ಮಾಡ್ತಾರೆ ಅನ್ನೋ ಭಯದಿಂದ ಯಾರು ಮುಂದೆ ಬರ್ತಾ ಇಲ್ಲ. ಗೀತಾ ಅವರಿಗೆ ನನ್ನ ನಂಬರ್ನ ಕೊಟ್ಟರು. ಮತ್ತೆ ಗೀತಾ ಅವ್ರು ನನ್ನನ್ನು ಕರೆ ಮಾಡಿದ್ರು. ಆಗ ನಾನು ನೇರ್ನಗರದವಳು, virajpet ಅಂತ ಹೇಳಿದ್ರು ಗೀತಾ ಅವರು. ಮತ್ತೆ ಆ ನಂಬರಿಗೆ ನಾನು ಕರೆ ಮಾಡಿ ಗೀತಾನ ಮುತ್ ಕೇಳಿದೆ ನಾನು ಅವರಿಗೆ, ಸ್ವಲ್ಪ ಹೊತ್ತು ಬಿಟ್ಟು ನಾನು ಫೋನ್ ಮಾಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂದೆ. ಆಮೇಲೆ ಆಯ್ತು ಮೇಡಮ್ ಅಂತ ಫೋನ್ ಇಟ್ಟರು. ಆ ನಂತರ ನಾನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಅವರಿಗೆ ಕರೆ ಮಾಡಿದೆ. ಮಾಡಿ ಕೇಳಿದಾಗ ಅವರು ಕಣ್ಣೀರಿನ ಜೊತೆಗೆ ಮಾತಾಡ್ತಾ ಇದ್ರು. ಅವರ ಪರಿಸ್ಥಿತಿ ತುಂಬಾ ಇತ್ತು. ಹೇಳ್ತಾ ಇದ್ರು, ನನ್ನ ತಂಗಿ ಹಿಂಗೆ ಊರ್ ಬಿಟ್ಟು ಹೋಗಿದ್ದಾರೆ, ಅವರ ಎರಡು ಮಕ್ಕಳು ನನ್ನ ಕೈಯಲ್ಲೇ ಇದ್ದಾರೆ, ಮತ್ತೆ ನನ್ನ ಎರಡು ಮಕ್ಕಳಿಗೂ ಆರೋಗ್ಯ ಸರಿ ಇಲ್ಲ, ಮತ್ತೆ ನನ್ನ ಹಸ್ಬೆಂಡಿಗೂ ಹುಷಾರಿಲ್ಲ. ನಾನು ತುಂಬಾ ಒಂದು ಧರ್ಮಸ್ಥಳ ಸಂಘದಲ್ಲಿ ಆ ಎರಡು ಮಕ್ಕಳಿಗೆ ಒಂದು ಕೆಟ್ಟ ಪದಗಳನ್ನ ಬಳಸಿದನ್ನ ಅವ್ರು ನನಗೆ ಡಾಕ್ಟರ್ ಹೇಳಿದ್ರು, ಈ ತರ ಹೇಳಿದ್ದಾರೆ ಅಂತ ಅವಳು ಬಂದು ನನ್ನ ಹತ್ರ ಹೇಳಿದ್ರು ಅಂತ ಡಾಕ್ಟರ್ ಫಸ್ಟ್ ಹೇಳಿದ್ರು. ಆಮೇಲೆ ನನಗೂ ಗೀತಾನು ಅದೇ ತರದ ಮಾತನ್ನ ಹೇಳಿದ್ರು, ಆ, ಎರಡು ಮಕ್ಕಳನ್ನ ಭಿಕ್ಷೆಗೆ ಬಿಡಿ, ಬೀದಿಗೆ ಬಿಡಿ ಅಂತ ಹೇಳಿದ್ದಾರೆ ಮೇಡಮ್ ಅಂತ ಹೇಳಿದ್ರು. ನನಗೆ ಅದು ತುಂಬಾ ನೋವಾಗಿತ್ತು. ಆನಂತರ ನಾನು ಪದೇ ಪದೇ ಗೀತನಿಗೆ ಅದೊಂದು ದಿವಸದಲ್ಲಿ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾನು ಅವರಿಗೆ ಕಾಲ್ ಮಾಡಿ ಮಾಡಿ ಮಧ್ಯದಲ್ಲಿ ಮಾತಾಡಿಸ್ತಾನೆ ಇದ್ದೆ. ಆದ್ರೆ ಅವ್ರದ್ದು ಒಂದೇ ರೀಸನ್ ಇತ್ತು, ಏನ್ ಹೇಳ್ತಿದ್ದಾರೆ ಅದನ್ನೇ ಅವರು ರಿಪೀಟ್ ಮಾಡ್ತಾ ಇದ್ರು, ಅದರಲ್ಲಿ ಸುಳ್ಳಿನ ಅಂಶ ಇಲ್ಲ, ಸತ್ಯ ಇದೆ ಅಂತ ನನಗೆ ಗೊತ್ತಾಯ್ತು. ಆನಂತರ ನಾನು ನಿಮ್ಮನ್ನೆಲ್ಲ ಒಂದು ಫೋನ್ ಮಾಡಿಬಿಟ್ಟು ತಿಳಿಸ್ತೀನಿ ಅಮ್ಮ, ಈ ರೀತಿ ಇದ್ದರೆ ಜಸ್ಟಿಸ್ ಫಾರ್ ಸೌಜನ್ಯನ ಹೋರಾಟಗಾರರು ನಿಮ್ಮನ್ನ ಕಷ್ಟದಿಂದ ಮೇಲಕ್ಕೆತ್ತುತ್ತಾರೆ, ಆದ್ರೆ ನೀವು ಅದನ್ನ ಸತ್ಯ ಏನ್ ನನ್ನ ಹತ್ರ ಹೇಳ್ಕೊಂಡಿದ್ದೀರಾ, ಡಾಕ್ಟರ್ ಜೊತೆ ಏನ್ ಹೇಳ್ಕೊಂಡಿದ್ದೀರಾ ಅದನ್ನೇ ಅವ್ರ ಜೊತೆನೂ ಹೇಳ್ಕೊಳ್ಬೇಕು ಅಂತ ನಾನು ಅವ್ರ ಜೊತೆ ಹೇಳ್ಕೊಂಡೆ. ಆಗ ಅವ್ರು ನಾನು ಎಲ್ಲಿದ್ರು ಪರವಾಗಿಲ್ಲ ಮೇಡಮ್, ನಾನು ಈ ಮಾತನ್ನ ಸತ್ಯ ಮಾತನ್ನ ನಾನು ಹೇಳೇ ಹೇಳ್ತೀನಿ, ನಾನು ತುಂಬಾ ನೊಂದು ಹೋಗಿದ್ದೀನಿ ಅಂತ ಹೇಳಿದ್ರು. ಹಾಗಾಗ್ಬಿಟ್ಟು ಅವತ್ ಅವತ್ತಿನಿಂದ ನನಗೆ ಇವರ ಪರಿಚಯ ಆಗಿದೆ ಸರ್.
ನಿಮ್ಮ ಊರಿನವರೇ ಅಂತ.
ಹಾ, ನಾನು virajpet, ನಾನು virajpet ಅವಳೆ, ನೇರ್ನಗರದವಳು, ಅವರು virajpet ನೇರ್ನಗರದವರು ಸರ್. ಆದ್ರೆ ಅವರ ತಾಯಿನ ಎಲ್ಲ ನಾನು ಮುಂಚೆ ನೋಡಿದ್ದೀನಿ, ಆದ್ರೆ ನಾನು ಜಾಸ್ತಿ ವಿರಾಜ್ಪೇಟೆಯಲ್ಲಿ ಇರಲ್ಲ, ನಾನು ಬೇರೆ ಕಡೆ ಬ್ಯಾಂಗ್ಳೂರಲ್ಲಿ ಇರೋದಕ್ಕೆ ನನಗೆ ಇವರ ಪರಿಚಯಗಳು ಸ್ವಲ್ಪ ಕಡಿಮೆ ಆಗಿತ್ತು. ಮತ್ತೆ ಇವರ ತಾಯಿನ ಹೆಸರು ಕೇಳಿದೆ, ನೇರ್ನಗರ ಅಂತ ಹೇಳಿದಕ್ಕೆ ಇವರ ತಾಯಿ ಹೆಸರು ಕೇಳಿದಾಗ ಇವರ ತಾಯಿ ಹೆಸರನ್ನೇ ಹೇಳಿದ್ರು ಇವರು. ಆಗ ನನಗೆ ಗೊತ್ತಾಯಿತು, ಓ ಇವ್ರದ್ದು ಮಗಳಾಗಿರ್ಬೋದು ಅಂತ ಗೊತ್ತಾಗ್ಬಿಟ್ಟು ಅಲ್ಲಿಂದ ನಾನು ಸ್ವಲ್ಪ ತುಂಬಾ ಹೆಲ್ಪ್ ಮಾಡ್ಲಿಕ್ಕೆ ಮುಂದೆ ಬಂದೆ ಸರ್.
ಈಗ ಗೀತಾ ಅವರು ಅವರ ಸಮಸ್ಯೆಯನ್ನು ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ.
ಹಾಂ ಸರ್.
ಮತ್ತೆ ಈಗ ಕಂಪ್ಲೇಂಟ್ ಕೊಡುವಂಥ ವ್ಯವಸ್ಥೆ ಕೂಡ ಆಗ್ತಾ ಇದೆ, ಇವಾಗ ಹೋಗ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ಇದೇ ಥರ ಸಮಸ್ಯೆ ಆದವರಿಗೆ ಈ kodagu ಜಿಲ್ಲೆಯಲ್ಲಿ ನಮ್ಮ sowjanya ಹೋರಾಟಗಾರರಾಗಿ ಗುರುತಿಸ್ಕೊಂಡಿದ್ದೀರಾ, ಬೇರೆಯವರಿಗೆ ಈ ಥರ ಸಮಸ್ಯೆ ಆದಾಗ ಅವ್ರಿಗೆ ಏನು ಹೇಳ್ತೀರಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ದಯವಿಟ್ಟು ನಾ ದಯವಿಟ್ಟು ನಾನು ಹೇಳ್ತಾ ಇರೋದು ಸರ್, ಇವಾಗ ಗೀತಾ ಒಬ್ರು ಮುಂದೆ ಬಂದಿದ್ದಾರೆ, ತುಂಬಾ ಧೈರ್ಯ ತಗೊಂಡು ಗೀತಾ ಅವರು ಮುಂದೆ ಬಂದಿದ್ದಾರೆ. ಅಂದ್ರೆ ಅವರ ಮನೆಯವರು ಹೇಳೋ ರೀತಿ ನೋಡಿದ್ರೆ ಅವಳು ಯಾವತ್ತೂ ಸುಸೈಡ್ ಮಾಡ್ಕೊಳ್ಬೇಕಾಗಿತ್ತು, ಆದ್ರೆ ಮಕ್ಕಳ ಮುಖ ನೋಡಿ ಅವಳು ಬಾಕಿ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಾನು ಹೇಳ್ತಿರೋದೇನು ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಗಳು ಈ ರೀತಿಯಲ್ಲಿ ಸಂಘ ಸಂಸ್ಥೆಗಳಿಗೆ ಬಲಿಯಾಗೋದು ಒಳ್ಳೇದಲ್ಲ. ಅದಕ್ಕೋಸ್ಕರ ಕೈ ಎತ್ತಲಿಕ್ಕೋಸ್ಕರ, ಅವಳ ಕೈ ಹಿಡಿದು ಮೇಲೆ ಎತ್ತಲಿಕ್ಕೋಸ್ಕರ ನಾವು ಬಂದಿದ್ದೀವಿ. ಅಂದ್ರೆ ಈ ತರ ಹೆಣ್ಣು ಮಕ್ಕಳು ಇನ್ನು ನೊಂದಿದವ್ರು ಯಾರೇ ಇದ್ರು ಸಮೇತ ನಮ್ಮ ಒಂದು ನಂಬರಿಗೆ ಕರೆ ಮಾಡಿದ್ರೆ ನಾವು ಮಿಡ್ನೈಟ್ ಆದ್ರೂ ಸಮೇತ ಬಂದು ಅವ್ರಿಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದಕ್ಕೆ ನನ್ನ ಮನಸ್ಸಿಂದ ನಾನು ಅದೊಂದು ಹೇಳ್ತೀನಿ ಸರ್.
ಎಷ್ಟೋ ಜನ ವಿಪರೀತ ಸಾಲ ತಗೊಂಡು ಸಾಲದ ಆಸೆ ತೋರಿಸಿದಾಗ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಸಾಲ. ಈಗ ಇವರು ಕೂಡ ಒಂಬತ್ತು ಲಕ್ಷ ತನಕ ಸಾಲ ಇದೆ ಈಗ ಅಲ್ಲ, ಒಂಬತ್ತು ಲಕ್ಷ ತನಕ ಒಂದು ಸಾಲ ತೀರಿಸೋದಕ್ಕೆ ಇನ್ನೊಂದಕ್ಕೆ ಸ ಮೈಕ್ರೋ ಫೈನಾನ್ಸ್ಗೆ ಸೇರೋದು, ಸಂಘಕ್ಕೆ ಸೇರೋದು, ಅದ್ರದ್ದು ಇದ್ರದ್ದು ಸಾಲ ತೀರಿಸೋದು.
ಹೌದು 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 ಹೌದು
ಹೀಗೆ ಹೋಗಿ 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 ಎಷ್ಟೋ ಜನ ಊರು ಬಿಟ್ಟು ಹೋಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಮತ್ತು ಮನೆ ಮಠ ಮಾರಿದ್ದಾರೆ, ಮತ್ತು ಎಲ್ಲೋ ಊರು ಬಿಟ್ಟು ಎಲ್ಲಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಇವರ ತಂಗಿ ಕೂಡ ಅದೇ ಥರ ಇವ್ರನ್ನ ಬಿಟ್ಟು ಹೋಗಿದ್ದಾರೆ, ಎರಡು ಮಕ್ಕಳನ್ನು ಬಿಟ್ಟು ಹೋಗಿದ್ದಾರೆ. ಇವರಿಗೆಲ್ಲ ಏನು ಹೇಳ್ತೀರಾ? ಸಾಲ ತಗೊಳ್ಳೋದು ಒಳ್ಳೇದಾ ಅಲ್ಲ ಬೇಡ, ಇದ್ದದ್ರಲ್ಲೇ ಜೀವನ ನಡ್ಸ್ಕೊಂಡು ಹೋಗೋದು ಒಳ್ಳೇದಂತ ಹೇಳ್ತೀರಾ?
ಸರ್. ಇದರ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಅನ್ ಅನಾನುಕೂಲ ಇರೋರಿಗೆ ಸಾಲ ತಗೊಂಡ ಮೇಲೆ ಕಟ್ಲಿಕ್ಕೆ ಆಗಕ್ಕಿಲ್ಲ. ಅನುಕೂಲ ಇರೋರು ಸಾಲ ತಗೊಳ್ತಾರೆ, ಕಟ್ಟುತ್ತಾರೆ. ಆದ್ರೆ ಅನುಕೂಲ ಇರೋರು ಅನಾನುಕೂಲ ಇರೋರ್ನೂ ಮಧ್ಯಕ್ಕೆ ಎಳ್ಕೊಂಡ್ ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಸಂಘದಲ್ಲಿ ಇರೋದೇ ಏನು ಅಂತ ಹೇಳಿದ್ರೆ ಹತ್ತು ಜನ ಗುಂಪಲ್ಲಿ ಇರ್ಬೇಕು, ಆವಾಗ ಮಾತ್ರ ನಾವು ಸಾಲ ಕೊಡೋದು ಅಂತ ಹೇಳ್ತಾರೆ. ಯಾರೋ ಒಬ್ರಿಗೆ ಸಾಲ ಅವಶ್ಯಕತೆ ಇರಲ್ಲ ಅಂತ ಹೇಳಿ ಈಗ ಹೇಳುವ ಹಾಗಾದ್ರೆ ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ, ನಿನಗೆ ಸಾಲ ಬೇಡ ಆದ್ರೆ ನನಗಾದ್ರೂ ನೀನ್ ಕೊಡ್ಸ್ಕೊಡು ಅಂತ ಹೇಳಿ ಈಗ ಏನೋ ಒಂದು ಉದ್ದೇಶದಿಂದ ಅಕ್ಕಪಕ್ಕದಲ್ಲಿ ನೇಬರ್ ಆಗಿರೋದ ಉದ್ದೇಶದಿಂದ ಅವ್ರನ್ನ ತಗೊಂಡ್ ಬಿಡ್ತಾರೆ. ಅವರು ಅಲ್ಲಿಂದ ಸಾಲ ತಗೊಂಡ್ಬಿಡ್ತಾರೆ. ಹೀಗೆ ಗುಂಪುಗಳು ಗುಂಪುಗಳು ಕಟ್ಟಿಕೊಂಡು ಸಂಘಗಳು ನಡ್ಕೊಂಡು ಬಂದಿದೆ ಸರ್. ನಾನ್ ಹೇಳೋದೇನು ಅಂತ ಹೇಳಿದ್ರೆ, ಅನುಕೂಲ ಇರೋರು ಸಾಲ ತಕೊಳ್ಳಿ, ನಾವು ಹೌದು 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 ಇನ್ಕಮ್ ಯಾರಿಗಿದೆ ಅಂತ ನೋಡ್ಕೊಂಡು ಸಾಲ ತಕೊಳ್ಳಿ, ನಾವು ಬೇಡ ಅಂತ ಹೇಳಕ್ಕಿಲ್ಲ.
ಆದಾಯ ಆದಾಯ ನೋಡ್ಬಿಟ್ಟು ಸಾಲ ಕೊಡಬೇಕು ಅವರು.
ಆದ್ರೆ ಅದರ ಮಧ್ಯದಲ್ಲಿ ಅನಾನುಕೂಲ ಇರೋರಿಗೂ ಸೇರ್ಸ್ಕೊಂಡ್ ಬಿಡ್ತಾರೆ, ಮತ್ತೆ ಅನುಕೂಲ ಇರೋರು ಕಟ್ಕೊಂಡು ಹೋಗ್ತಾರೆ, ಅನಾನುಕೂಲ ಇರೋರ್ನ ಸಿಕ್ಕಿಸ್ತಾರೆ. ಇವ್ರು ಕಟ್ಲಿಕ್ಕೆ ಆಗಲ್ಲ ನನಗೆ ಅಂತ ಹೇಳಿದಾಗ ಈ ಅನುಕೂಲದಲ್ಲಿ ಇರೋರು ಏನ್ ಮಾಡ್ತಾರೆ, ಒತ್ತಡ ಬೀರ್ತಾರೆ ಅವರ ಮೇಲೆ. ಆಗ ಒತ್ತಡ ಆದಾಗ ಅವರ ಕೈಯಲ್ಲಿ ಕಟ್ಲಿಕ್ಕೆ ಇರಲ್ಲ ಅವರಿಗೆ.
ಏನು ಇವ್ರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ ಅನುಕೂಲ ಇರೋರು ಯಾರು ಅಂತ ಹೇಳಿ ಅಕ್ಕಪಕ್ಕದಲ್ಲಿ ಇರೋರು ಅಷ್ಟೇನು ಅರ್ಥ ಮಾಡ್ಕೊಳ್ಳಲ್ಲ. ಏನೋ ಒಂದು ಸಂಘ ಬಂದಿದೆ ಒಂದು, ಇದು ಅನುಕೂಲ ಅನನುಕೂಲ ಅನ್ನೋದನ್ನ ಅರ್ಥ ಮಾಡಿ ಕೊಡ್ಬೇಕಾಗಿದ್ದವರು ಈ ಸಂಘದವರು. ಈ ಧರ್ಮಸ್ಥಳ ಸಂಘ ಆಗ್ಲಿ, ಈ ಮೈಕ್ರೋ ಫೈನಾನ್ಸ್ಗಳಾಗ್ಲಿ, ಫಸ್ಟ್ ಲೋನ್ ಕೊಡೋಕ್ಕಿಂತ ಮುಂಚೆ ಇವರು ಅದನ್ನ ಯೋಚನೆ ಮಾಡಬೇಕು. ಈಗ ಒಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಫೋರ್ ವೀಲ್ ಗಾಡಿ ಅವರ ಮನೇಲಿ ಇದ್ರೆ ಅವರ ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡುವ ಅಂತ ಹೇಳಿ ಬಂದಿದೆ. ತುಂಬಾ ತರದ ನಿಯಮಗಳು ಕೊಟ್ಟಿದ್ದಾರೆ. ಆದ್ರೆ ನಾನು ಒಂದೇ ಎಕ್ಸಾಂಪಲ್ ಕೊಡ್ತಾ ಇರೋದು, ಫೋರ್ ವೀಲ್ ಇದೆ ಅಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡುವ. ಹಾಗಾದ್ರೆ ನಾಲ್ಕು ನಾಲ್ಕು ಲಕ್ಷ ಧರ್ಮಸ್ಥಳ ಸಂಘದವರು ಲೋನ್ ಕೊಡ್ತಿದಾರಲ್ಲ, ಯಾವ ಇನ್ಕಮ್ ಮೇಲೆ ಕೊಡ್ತಾ ಇದ್ದಾರೆ? ಫೋರ್ ವೀಲ್ ನಲ್ವತ್ತು ಸಾವಿರ ರೂಪಾಯಿಗೂ ಸಿಗ್ತದೆ, ಹಳೆ ಗಾಡಿಗಳು ಗುಜ್ರಿ ಅಂಗಡಿಯಲ್ಲಿ ಸಿಗ್ತದೆ, ಇಪ್ಪತ್ತು ಸಾವಿರ ರೂಪಾಯಿಗೂ ಸಿಗ್ತದೆ. ಹಾಗಾದ್ರೆ ಇವರು ನಾಲ್ಕು ನಾಲ್ಕು ಲಕ್ಷ ಅದು ಯಾರು ನಮ್ಮಂತವ್ರು ತಕೊಂಡು ಕಟ್ಲಿಕ್ಕೆ ಆಗಲ್ಲ ಅಷ್ಟು. ಅದು ನಾಲ್ಕು ಲಕ್ಷಕ್ಕೆ ಮೀರಿ ಬಡ್ಡಿ ಬೇರೆ ಬೀಳ್ತದೆ. ಬರೀ ನಾಲ್ಕು ಲಕ್ಷ ಕೊಟ್ಟು ಬಿಟ್ಟು ಕಟ್ಕೊಂಡು ಬಾಮ ಅಂತ ಹೇಳಿದ್ರೆ ಪರವಾಗಿಲ್ಲ, ಅದಕ್ಕೆ ಮೀರಿ ಬಡ್ಡಿಗಳು, ಬಡ್ಡಿಗಿಂತ ಮೀರಿ ಇವರ ಬಾಯಿಗಳು. ಹಾ ಒಂದು ಸತ್ತೋಗ್ಬಿಡು ಅಂತ ಹೇಳೋದು, ಆವಾಗ ಇನ್ಸೂರೆನ್ಸ್ ಕ್ಲಿಯರ್ ಆಗ್ತದೆ ಅಂತ ಹೇಳೋದು. ಈ ಭೂಮಿ ಮೇಲೆ ಮನುಷ್ಯ ಸಾಯ್ಬೇಕು ಅಂದ್ರೆ ಭಗವಂತ ಬರ್ದ ಸಮಯದಲ್ಲಿ ಸಾಯ್ಬೇಕು ಹೊರತು ಈ ಮೈಕ್ರೋ ಫೈನಾನ್ಸ್, ಈ ಧರ್ಮಸ್ಥಳ ಸಂಘ ಇವರು ಕೊಟ್ಟ ಬಾಂಡಲ್ಲಿ, ಇವರು ಕೊಟ್ಟ ಅಗ್ರಿಮೆಂಟ್ ಅಲ್ಲಿ ಸಾಯ್ಲಿಕ್ಕಂತೂ ಆಗಲ್ಲ. ಮನುಷ್ಯನ ವಿಧಿ ಹುಟ್ಟು ಸಾವು ಇರೋದೇ, ಅದೆಲ್ಲರಿಗೂ ಗೊತ್ತಿದೆ. ಆದ್ರೆ ಇವರು ಸಾಯಿ ಅಂದಿದ ತಕ್ಷಣ ಸಾಯ್ಲಿಕ್ಕೆ ಆಗಲ್ಲ. ಇಲ್ಲಿ ಸಾಯ್ತಾ ಇದ್ದಾರೆ. ಅವ್ರು ಹೇಳಿದ ತಕ್ಷಣ ಅವರ ಬಾಯಿ ಮಾತಲ್ಲಿ ಸಾಯ್ತಾ ಇಲ್ಲ, ಬಟ್ ಸಾಯುವಂತ ಪರಿಸ್ಥಿತಿ ಬರ್ತಿದೆ. ಯಾಕೆಂತ ಹೇಳಿದ್ರೆ ಅವ್ರು ಬಂದು ಕೊಡೋತಿಗೆ ಏನು ಹೇಳಕ್ಕಿಲ್ಲ. ಈಗ ಹೇಳ್ತಾ ಇದಾರೆ ಜನ, ನಾವೇನ್ ಸಂಘದ ದುಡ್ಡು ತಕೊಂಡು ನಿಮ್ಮ ಮನೆಗೆ ಬಂದಿದ್ವಾ, ಸಂಘದ ದುಡ್ಡು ಬೇಕು ಅಂತ ನಾವೇನ್ ಬಂದಿದ್ವಾ, ನೀವು ತಾನೇ ಕೇಳಿದ್ದು. ಹೌದು, ಜನಗಳು ಯಾರು ಅವ್ರ ಹತ್ರ ಬಂದಿಲ್ಲ, ಅವ್ರು ಯಾರು ಬಂದಿಲ್ಲ. ಇವ್ರಿಗೆ ಪ್ರಚಾರ ಮಾಡಿದವ್ರು ಯಾರು? ಯಾರೇ ಒಬ್ಬ ವ್ಯಕ್ತಿ ಏನೇ ಇದ್ರು ಸಮೇತ ಪ್ರಚಾರದ ಮೂಲಕನೇ ಎಲ್ಲರಿಗೂ ಅರಿವಾಗೋದು. ಒಂದು ಊರಲ್ಲಿ ಏನೋ ಒಂದು ಬಂದಿದೆ ಅಂತ ಹೇಳಿದ್ರು ಸಮೇತ ಅದು ಪ್ರಚಾರದ ಮೂಲಕ, ಓ ಇಂಥದ್ದೊಂದು ಶಾಪಿಂಗ್ ಓಪನ್ ಆಗಿದೆ, ಇಂಥ ಕಡೆ ಏನೋ ಒಂದು. ಮುಂಚೆ ಎಲ್ಲ ಸಿನಿಮಾದು ಅನೌನ್ಸ್ ಮಾಡ್ತಾ ಇದ್ರು, ಸಿನಿಮಾ ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಇವ ಎಲ್ಲಿನೂ ಟ್ಯಾಕಿಸ್ಗಳು ಕಾಣ್ತಾ ಇಲ್ಲ. ನಮ್ಮ ಕೊಡಗಿನಲ್ಲಿ ಎರಡು ಟ್ಯಾಕಿಸ್ ಮುಚ್ಚೋಗ್ಬಿಟ್ಟಿದೆ, ಒಂದು ಶಾಂತ ಟ್ಯಾಕಿಸ್ ಇತ್ತು, ಒಂದು ರಾಜೇಶ್ವರಿ ಟ್ಯಾಕಿಸ್ ಇತ್ತು, ಮುಚ್ಚೋಗ್ಬಿಟ್ಟಿದೆ. ಆದ್ರೆ ಅದೇ ರೀತಿಯಲ್ಲಿ ಇವ್ರಿಗವ್ರು ಏನ್ ಮಾಡ್ತಿದ್ದಾರೆ, ಸಂಘ ಸಂಸ್ಥೆ ಮನೆ ಬಾಗಿಲಿಗೆ ಬರ್ತಾರೆ. ಮನೆ ಬಾಗಿಲಿಗೆ ಬಂದ್ಬಿಟ್ಟು ಗುಂಪು ಕಟ್ಟಿಕೊಂಡು ಗುಂಪು ಕಟ್ಟಿಕೊಂಡು ಇವುಗಳಿಗೆ ಸಂಘದ ದುಡ್ಡನ್ನ ಕೊಟ್ಟು ಹೋಗ್ತಾರೆ. ಆಮೇಲೆ ಬಂದ್ಬಿಟ್ಟು ಇವ್ರನ್ನ ಹಿಂಸೆ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು, ಯಾರು ನಮ್ಮ ವಿಜಯಲಕ್ಷ್ಮಿ ಅಂತ ಹೇಳೋರು ಮಂಡ್ಯದಲ್ಲಿ ಒಬ್ರು ಸುಸೈಡ್ ಮಾಡ್ಕೊಂಡ್ರು. ಈ ರೀತಿ ತುಂಬಾ ಸುಸೈಡ್ ಮಾಡ್ಕೊಂಡಿದ್ದಾರೆ, ಒಂದೆರಡಲ್ಲ. ಆದ್ರೆ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇದಕ್ಕೆ ಮುಂದೆ ಬಂದಿದ್ದಾರೆ. ಏಕೆಂತ ಹೇಳಿದ್ರೆ ಇಲ್ಲಿ ಏನೋ ಒಂದು ಅನಾಹುತ ನಡೀತಾ ಇದೆ, ಈ ಮೈಕ್ರೋ ಫೈನಾನ್ಸ್, ಈ ಬಡ್ಡಿ ದಂಧೆ, ಈ Dharmasthala S K D R D P ಅಲ್ಲಿ ಏನೋ ಮೋಸ ನಡೀತಾ ಇದೆ, ಹೆಣ್ಣು ಮಕ್ಕಳನ್ನ ಬಲಿಪಶು ಮಾಡಬಾರ್ದು, ಇದನ್ನ ಮೇಲೆ ಎತ್ತಬೇಕು ಅಂತ ಬರ್ತಿದ್ದಾರೆ. ಆದ್ರೆ ನಾನು ಒಂದು ವಿಷಯ ಹೇಳ್ತೀನಿ, ನಮಸ್ತೆ ಅಂತ ಹೇಳಿದಾಗ ದೊಡ್ಡ ದೊಡ್ಡ ಜನಗಳು ನಮಸ್ತೆಗೆ ಸ್ಪಂದಿಸ್ತಾರೆ. ಅದನ್ನೇ ಸಮಸ್ಯೆ ಇದೆ ಅಂತ ಹೇಳಿದಾಗ ಯಾರು ಸಮೇತ ಸ್ಪಂದನೆ ಮಾಡಕ್ಕಿಲ್ಲ. ಹಾಗಾದ್ರೆ ಇವರಿಗೆ ನಮಸ್ತೆ ಮಾತ್ರ ಕೊಡ್ತಾ ಹೋಗ್ತಾ ಇರ್ಬೇಕಾ ಬಡವರು? ಸಮಸ್ಯೆ ಹೇಳ್ಕೊಂಡು ಹೋಗ್ಬಾರ್ದು. ಹಾಗಾದ್ರೆ ಎಷ್ಟು ದಿವಸ ಅಂತೇಳಿ ಇನ್ನು ಮನ್ ಈಗ ನಮ್ಮಂತವ್ರದ್ದು ಒಂದು ವಿಷಯದಲ್ಲಿ ಬಂದಾಗ, ಈಗ ಗೀತಂತರ ಬಂದಾಗ, ಇನ್ನು ಗೀತ ಅವರು ನಮಸ್ತೆ ಹೇಳ್ಕೊಂಡು ಹೋದ್ರು ಅಂತೇಳಿ ನಾಳೆ ಅವರ ಮಕ್ಕಳು ಅವರ ಮಕ್ಕಳು ಅವರ ಮಕ್ಕಳು ಇವ್ರು ನಮಸ್ತೆ ಮಾಡ್ತಾ ಹೋಗ್ಬೇಕು, ಇವಳು ಬೆಳೀತಾ ಹೋಗ್ತಾರೆ. ಹಾಗಾದ್ರೆ ಸಮಸ್ಯೆ ಹೇಳ್ಬೇಕಾಗಿದ್ದು ಯಾರ ಹತ್ರ?
ಯಾರ ಹತ್ರ ಹೇಳ್ಬೇಕು? ಈ ಸಮಸ್ಯೆ ಹೇಳ್ಕೊಡಾಗ ನಾನು ಹೇಳ್ತಾ ಇರೋದು, ಅದಕ್ಕಾಗಿ ನಾನು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ ಏನಂತ ಹೇಳಿದ್ರೆ, ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟಗಾರರು ಅವತ್ತಿನಿಂದ ಇವತ್ತುವರೆಗೂ ಕಷ್ಟಕ್ಕೆ ಆಗ್ಲಿ ಅಲ್ಲ ಇಂಥ ಬಡ್ಡಿ ದಂಧೆನ ನಾಶಪಡಿಸ್ಲಿಕ್ಕಾಗ್ಲಿ ಅವರು ಗಟ್ಟಿ ಮನಸ್ಸಿನಿಂದ ಬಂದು ನಿಂತಿದ್ದಾರೆ. ನಾನು ಸುಮ್ಮನೆ ಸುಮ್ಮನೆ ಅವರು ಆ ಬಡ್ಡಿ ದಂಧೆನ ನಿಲ್ಲಿಸ್ಲಿಕ್ಕೆ ಏನ್ ಬಂದಿಲ್ಲ. ಅವರ ಸತ್ಯ ನೀತಿಯಲ್ಲಿ ಅವರು ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ ಅಂದ್ರೆ ಇಡೀ ಡಾಕ್ಯುಮೆಂಟ್ಸ್ ನಂಗೆ ತಂದು ಮುಂದ್ಗಡೆ ಇಡ್ಲಿ, ಇಟ್ಟಾಗ ನಾವು ಒಪ್ಕೊಳ್ತೀವಿ, ನಾವೇ ಶರಣಾಗ್ತೀವಿ, ಹೌದು ನಾವು ಹೇಳ್ತಾ ಇರೋದು ತಪ್ಪು ಅಂತೇಳಿ ನಾವೇ ಶರಣಾಗ್ತೀವಿ.
ಹೌದು,
ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಬರೀ ನಿರ್ಣಯ ಬುಕ್ ಅಲ್ಲಿ ಬರ್ದು ಕೊಟ್ಬಿಡ್ತಾರೆ, ಆಯ್ತು ಬರ್ದು ಕೊಟ್ಬಿಟ್ರೆ ಅಲ್ಲಿಗೆ ಮುಗೀತು ಅಂತೇಳಿ. ಪಾಪದವರಿಗೆ ಎಬ್ಬೆಟ್ ಹಾಕೋದು. ಈಗ ನೋಡಿ, ಗೀತಾ ಅವರ ತಾಯಿ ಚಿಕ್ಕಮ್ಮ ಯಾರೇ ಆಗಿದ್ರು ಸಮೇತ ಬರೀ ಎಬ್ಬೆಟ್ಟು, ಅವ್ರಿಗೇನ್ ಗೊತ್ತಿಲ್ಲ, ದುಡ್ಡಿನ ಆಮಿಷ ತೋರಿಸ್ಬಿಟ್ಟು ಬಲಿಪಶು ಮಾಡ್ತಾ ಇದ್ದಾರೆ ಅಷ್ಟೇ.
ಅವರು ಕೂಡ ಸಾಲ ತಗೊಂಡು ಇವರ ಮಕ್ಕಳ ಖರ್ಚಿಗೆ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು, ಖರ್ಚಿಗೆ ಕೊಟ್ಟಿದ್ದಾರೆ. ಈಗ ಬಡವರದೆಲ್ಲ ಹಾಗೆ ನಡೀತಾ ಇರೋದು. ನಾನು ಹೇಳೋದು ಇದಕ್ಕೆ ಸರ್ಕಾರನು ಒಂದು ಮುಂದೆ ಬರಬೇಕು. ಹೇಗೆ ಅಂತ ಹೇಳಿದ್ರೆ, ಬಡವರು ಎಲ್ಲಿದ್ದಾರೆ, ಏನಕ್ಕೆ ಬಡವರಾಗಿದ್ದಾರೆ? ಈಗ ಈಗ ನಮ್ಮ S K D R D P ಅಲ್ಲಿ ಕೆಲವೊಂದು ಕಡೆ ನಾನು ಸಹ ನೋಡ್ತಾ ಇದ್ದೀನಿ, ಏನ್ ಹೇಳ್ತಾರೆ ಅಂದ್ರೆ ನಮ್ಮ ದುಡ್ಡಿನಲ್ಲಿ, ಈಗ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ ಏನು ಅಂತ, ನಮ್ಮ ದುಡ್ಡಿನಲ್ಲಿ ನಾವು ಕೊಟ್ಟ ಅವರಿಗೆ ಸಂಘ ಸಂಸ್ಥೆ ಲೋನ್ ಇಲ್ಲ, ನೀ ದೊಡ್ಡವರಾಗಿದ್ದಾರೆ, ತುಂಬಾ ಏನೆಲ್ಲ ಮಾಡ್ಕೊಂಡಿದ್ದಾರೆ, ಏನು ಮಣ್ಣು ಮಾಡ್ಲಿಲ್ಲ ಮಾಡಿದ್ದಾರೆ ಅಂತ ಹೇಳೋದಿದ್ರೆ ಅವರೇ ತೋರ್ಸ್ಲಿ ಏನ್ ಮಾಡಿದ್ದಾರೆ. ಅದೇ ಅನುಕೂಲ ಇರೋರು ಇನ್ನು ಸ್ವಲ್ಪ ದುಡ್ಡು ತಗೊಂಡು ಅನುಕೂಲ ಮಾಡ್ಕೊಂಡಿದ್ದಾರೆ. ಆದ್ರೆ ಅನಾನುಕೂಲ ಇರೋರು ಮಣ್ಣು ಏನ್ ಮಾಡ್ಲಿಲ್ಲ, ಒಂದು ಎರಡು ಮೀಟರ್ ಹಗ್ಗ ತಗೊಂಡು ನೇಣಕ್ಕೆ ಶರಣಾಗ್ತಾ ಇದ್ದಾರೆ, ಅಷ್ಟೇ ಆಗಿರೋದು. ಅದನ್ನ ವೀರೇಂದ್ರ ಹೆಗ್ಗಡೆ ಅವರು ಸಮೇತ ಅದನ್ನ ಯೋಚನೆ ಮಾಡ್ಬೇಕು, ಯಾರಿಗೆ ಲೋನ್ ಕೊಡ್ಬೇಕು ಯಾರಿಗೆ ಲೋನ್ ಕೊಡಬಾರ್ದು ಅನ್ನೋದನ್ನ ಅವರು ಫಸ್ಟ್ ಅದನ್ನ ಅವ್ರು ಯೋಚನೆ ಮಾಡ್ಬೇಕು. ಮತ್ತೆ ನಮ್ಮ ಸರ್ಕಾರನೂ ಅದರ ಬಗ್ಗೆ ಆದಷ್ಟು ಗಮನಕ್ಕೆ ತಕೊಳ್ಬೇಕು ಅನ್ನೋದು ನಾನು ಹೇಳೋದು ಸರ್.
ನೋಡಿ, ಅನಾರೋಗ್ಯ ಸಮಸ್ಯೆ. ಈಗ ಗೀತಾ ಅವರು ಸಾಲ ತಗೊಂಡಿದ್ರು, ಅವರೇನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಇಬ್ಬರು ಮಕ್ಕಳಿಗೆ ಮತ್ತು ಅವ್ರ ಗಂಡನಿಗೆ ಮೂರು ಜನಕ್ಕೂ ಒಂದು ಅಪರೂಪದ ಕಾಯಿಲೆ. ಆ ಕಾಯಿಲೆ ಯಾವಾಗ ಬರ್ತಂತ ಹೇಳಲಿಕ್ಕಾಗೋದಿಲ್ಲ, ಯಾ ಯಾವುದು ಕೂಡ ಹೇಳ್ಬಿಟ್ಟು ಬರೋದಿಲ್ಲ.
ಹೌದು ಸದ್ಯ,
ಅಲ್ಲಿ ತನಕ ನಾವು ಅವರು ಸರಿಯಾಗಿ ಸಾಲ ಕಟ್ತಾ ಇದ್ರು, ವ್ಯವಹಾರ ಕೂಡ ಸರಿಯಾಗಿ ಮಾಡ್ತಾ ಇದ್ರು, ಜೀವನ ಕೂಡ ಸರಿಯಾಗಿ ಹೋಗ್ತಾ ಇತ್ತು. ಸಡನ್ನಾಗಿ ಗಂಡನಿಗೆ ಈ ಥರ ತೊಂದರೆ, ಕಾಯಿಲೆ, ಮಕ್ಕಳಿಗೆ ಇಬ್ಬರು ಮಕ್ಕಳಿಗೆ ಕೂಡ ಈ ಥರ ಕಾಯಿಲೆ ಅಂತ ಅನ್ನುವಾಗ ಇವರಿಗೆ ಸಮಸ್ಯೆ ಶುರುವಾಗಿದೆ ಅಲ್ಲಿಂದ. ಈಗ ಸಾಲ ಕೊಡುವವರು ಕೂಡ ಅಷ್ಟೇ, ಈ ಥರ ಪರಿಸ್ಥಿತಿ ಬಂದಾಗ ಅವ್ರನ್ನು ಕೂಡ ನೋಡಬೇಕು ನೀವು. ಮತ್ತೆ ಸಾಲ ಕೂಡ ಅಷ್ಟೇ, ಅವರಿಗೆ ಎಷ್ಟು ಆದಾಯ ಇದೆ ಅಷ್ಟೇ ಕೊಡಬೇಕು.
ಹೌದು ಖಂಡಿತ ಸರ್.
ಆದಾಯ ಎಷ್ಟಿದೆ ಅಷ್ಟೇ. ಯಾಕಂದರೆ ಶ್ರೀಮಂತರಿಗೆ ಏನಾದರೂ ಸಮಸ್ಯೆ ಕಾಯಿಲೆ ಬಂದಾಗ ಅವ್ರ ಹತ್ರ ದುಡ್ಡು ಇರ್ತದೆ, ಅವರು ಅದ್ರ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾರೆ. ಈ ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಓಕೆ ನಡೀತದೆ. ಈ ಥರ ಒಂದು ಅಪರೂಪದ ಕಾಯಿಲೆ ಒಂದು ಬಡವರಿಗೆ ಬಂದಾಗ ಅವರಿಗೆಲ್ಲ ಯಾರು ಸಹಾಯ ಮಾಡಬೇಕು? ಈ ಥರ ಸಂಘ ಸಂಸ್ಥೆಗಳು ಯಾರು ಕೋಟಿ ಕೋಟಿ ಲಾಭ ಮಾಡ್ತಾ ಇದ್ದಾರಲ್ಲ, ಇಂಥವರು ಸಹಾಯ ಮಾಡೋದು ಬಿಟ್ಟು ಪಾತ್ರ ಮಾರಿ, ಅದು ಮಾರಿ, ಇದು ಮಾರಿ, ಮಕ್ಕಳನ್ನು ಬೀದಿಗೆ ಬಿಡಿ, ಈ ಥರ ಎಲ್ಲ ಮಾಡಿ ದುಡ್ಡು ತಗೊಳ್ತಾ ಇದ್ದಾರೆ. ಬಡವರ ಕಷ್ಟಕ್ಕೆ ಸ್ಪಂದಿಸಿ ಸರ್ಕಾರ ಕೂಡ ಈ ಮೈಕ್ರೋ ಫೈನಾನ್ಸ್ ಆಗಲಿ, ಈ ಧರ್ಮಸ್ಥಳ ಸಂಘ S K D R D P ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಂಡು ಈಗ ಕೋರ್ಟಲ್ಲಿ ಕೂಡ ತನಿಖೆಗೆ ಆದೇಶ ಕೊಟ್ಟಿದೆ. ಈಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಡ್ತಾ ಇದ್ದಾರೆ. ಡೈಲಿ ಐದರಿಂದ ಹತ್ತು ಕಂಪ್ಲೇಂಟು ಎಲ್ಲ ಇಡೀ ರಾಜ್ಯದಿಂದ ಕಂಪ್ಲೇಂಟ್ ಕೂಡ ಆಗ್ತಾ ಇದೆ. ಕಂಪ್ಲೇಂಟ್ ತಗೊಳ್ಳಿ, ಪೊಲೀಸ್ನವ್ರಿಗೂ ನಾವು ಹೇಳುವಂಥದ್ದು ಕಂಪ್ಲೇಂಟ್ ತಗೊಳ್ಳಿ, ಕೋರ್ಟಿಗೆ ವರದಿ ಕೊಡ್ಲಿಕ್ಕೆ ಹೇಳಿದ್ದಾರೆ, ವರದಿ ಕೊಡಿ, ತನಿಖೆ ಆಗಲಿ, ಕೋರ್ಟಲ್ಲಿ ಇದು ಡಿಸೈಡ್ ಆಗಲಿ, ಯಾರ್ದು ತಪ್ಪು ಯಾವುದು ಸರಿ, ಆರ್ ಬಿ ಐ ನಿಯಮ ಯಾವ ಥರ ಇದೆ, ಹೆಚ್ಚುವರಿ ಬಡ್ಡಿ ಎಲ್ಲ ಕಟ್ಟಿದ್ದಾರೆ ಜನಗಳು, ವಾಪಸ್ ಕೊಡಿಸ್ಬೇಕು. ಇದು ಸರ್ಕಾರದ ಕೆಲಸ. ಇದು
ಅಮೃತ ಸಂಘ ಅಂತೇಳಿ ಗೀತಾ ಅವರು ಧರ್ಮಸ್ಥಳ ಸಂಘದಲ್ಲಿ ಸೇರ್ಕೊಂಡಿದ್ದಾರೆ. ಇವರ ತಂಗಿ ಒಂದು ಸಂಘದಲ್ಲಿ ಸೇರ್ಕೊಂಡಿದ್ದಾರೆ. ಅವರಿಲ್ಲ ಈ ಸಂಘದ ಸಂಸ್ಥೆ ಮತ್ತೆ ಇನ್ನಿತರ ಸಂಸ್ಥೆಗಳಂದ್ರೆ ಸಂಘದಿಂದಲೇ ನೂರಾರು ಸಮಸ್ಯೆಗಳು ಬರೋದು ಜನರಿಗೆ. ಇವ್ರು ಏನೋ ಊರ್ ಬಿಟ್ಟು ಎರಡು ಮಕ್ಕಳನ್ನ ಇವರ ಕೈಯಲ್ಲಿ ಕೊಟ್ಟು ಹೋಗಿದ್ದಾರೆ ಅವರು, ಆಯ್ತಾ. ಏನೋ ಒಂದು ಟ್ರೀಟ್ಮೆಂಟಿಗೆ ಅಂತ ಹೋದ್ರಂತೆ, ಇವರೇ ಟ್ರೀಟ್ಮೆಂಟಿಗೆ ಆದ್ರೆ ಹೋಗಿ ಬನ್ನಿ ಅಂತ ಹೇಳಿದ್ದಾರೆ. ಹೋದವರು ಕಾಣಿಸ್ತಾ ಇಲ್ಲ. ಡಿಸೆಂಬರ್ ಒಂದನೇ ತಾರೀಕಿಗೆ ಫೋನ್ ಮಾಡಿದ್ದು, ಅಲ್ಲಿಂದ ನನಗೆ ಫೋನ್ ಮಾಡ್ಲಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಆದ್ರೆ ಈ ಮೀನಾಕ್ಷಿ ಅಂತ ಹೇಳೋರು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ, ಟೌನ್ ಸ್ಟೇಷನ್ ಅಲ್ಲಿ virajpet ಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ನಾವ್ ಹೇಳೋದು ಇಷ್ಟೇ, ಏನು ಅಂತ ಹೇಳಿದ್ರೆ ಮೂರ್ ಮೂರ್ ಲಕ್ಷ, ಎರಡೆರಡು ಲಕ್ಷ, ನಾಲ್ಕು ನಾಲ್ಕು ಲಕ್ಷ ಕೊಡೋತ್ತಿಗೆ ಯಾವ ಮೀನಾಕ್ಷಿನೂ ಅವರ ಆದಾಯ ನೋಡಿರ್ಲಿಲ್ಲ. ಅಲ್ಲ, ಪೊಲೀಸ್ ಸ್ಟೇಷನ್ ಅವರಿಗೆ ಬಂದ್ಬಿಟ್ಟು ಇಷ್ಟು ಆದಾಯ ಇದೆ ಮೇಡಮ್, ನಾವು ಇಷ್ಟು ಲೋನ್ ಕೊಡ್ಬಹುದಾ ಅಂತ ಕೇಳಿರ್ಲಿಲ್ಲ. ಆದ್ರೆ ಅವರ ಸಮಸ್ಯೆನ ಮಾತ್ರ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಾಗ ಪೊಲೀಸ್ ಅವರಿಗೂ ಏನ್ ಗೊತ್ತಿರ್ತದೆ ಇದರ ಬಗ್ಗೆ, ಇವರ ಬ್ಯಾಕ್ ಸಪೋರ್ಟ್ ಹೇಗಿದೆ, ಇವ್ರ ಬ್ಯಾಕ್ ಗ್ರೌಂಡ್ ಹೇಗಿದೆ, ಇವರ ಆದಾಯ ಏನಿದೆ, ಇದು ಪೊಲೀಸ್ ಅವರಿಗೆ ಗೊತ್ತಿರಲ್ಲ. ದಯವಿಟ್ಟು ನಾನು ಟೌನ್ ಪೊಲೀಸ್ ಸ್ಟೇಷನ್ ಅವರಿಗೆ ಇಷ್ಟೇ ಕೇಳ್ಕೊಳ್ಳೋದು, ಇಂಥವ್ರನ್ನ ಕೈ ಹಿಡಿದು ಮೇಲೆ ಕೆತ್ತಿ, ಯಾಕೆಂದಾಗ ದುಡ್ಡು ಕೊಡೋತ್ತಿಗೆ ಅವ್ರು ನಿಮ್ಮನ್ನ ಕೇಳಿ ಕೊಡ್ಲಿಲ್ಲ, ಅಲ್ಲ ನಮ್ಮನ್ನ ಕೇಳಿ ಕೊಡ್ಲಿಲ್ಲ, ಅವರ ಮುಖ ನೋಡಿ ಕೊಟ್ಟಿದ್ದಾರೆ ಹೊರತು ಅವರ ಆದಾಯ ನೋಡಿ ಅವ್ರು ಕೊಟ್ಟಿರಲ್ಲ. ಇವಾಗ ಅನುಭವಿಸೋ ಟೈಮಲ್ಲಿ ಅವ್ರನ್ನ ಇನ್ನೊಂದ್ ತರಕ್ಕೆ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಹೆದರಿಕೆ ಬೆದರಿಕೆ, ಅಂದ್ರೆ ಒಂದು ಕಾಲ್ ಬಂದಿದ ತಕ್ಷಣ ಅವ್ರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಇನ್ನು ಅಲ್ಲಿ ಬಂದುಬಿಟ್ಟು ಏನು ಹೇಳಲಿಕ್ಕೆ ಆಗಕ್ಕಿಲ್ಲ, ಅವ್ರು ಹೇಗೆ ಹೇಳ್ತಾರೆ ಹಾಗೆ ಒಪ್ಪಿಕೊಂಡು ಕಾಂಪ್ರಮೈಸ್ ಮಾಡ್ಕೊಂಡು ಬರ್ತಾರೆ. ಇದನ್ನ ದಯವಿಟ್ಟು ಯಾವ ಪೊಲೀಸ್ ಸ್ಟೇಷನ್ ಅಲ್ಲೂ ಮಾಡಬಾರ್ದು. ಮತ್ತೆ ಯಾರೇ ಪ್ರತಿನಿಧಿಗಳು ಬಂದು ಕಂಪ್ಲೇಂಟ್ ಮಾಡಿದ್ರೆ ಸಂಘದ ಬಗ್ಗೆ ಆಗ್ಲಿ, Dharmasthala S K D R D P ಸಂಘದ ಬಗ್ಗೆ ಆಗ್ಲಿ, ಯಾವುದೇ ಒಂದು ಸಂಘದ ಬಗ್ಗೆ ಅಮಾಯಕರನ್ನು ಕರ್ಕೊಂಡು ಬಂದು ಅಲ್ಲಿ ನಿಲ್ಸ್ಬಿಟ್ಟು ಸೈನ್ ಹಾಕೋದಾಗ್ಲಿ, ಭಾಷಣ ಮಾಡೋದಾಗ್ಲಿ, ಮತ್ತೆ ದುಡ್ಡು ಕಟ್ಟಬೇಕು ಅಂತೇಳಿ ಒತ್ತಾಯ ಮಾಡೋದಾಗ್ಲಿ ದಯವಿಟ್ಟು ಮಾಡಬೇಡಿ. ನಾಳೆ ದಿವಸ ಅವ್ರೇನಾದ್ರೆ ಬರ್ದು ಸೂಸೈಡ್ ಮಾಡ್ಕೊಂಡ್ರೆ ನಾವು ಸೌಜನ್ಯ ಪರ ಹೋರಾಟಗಾರರು ಆ ಪೊಲೀಸ್ ಸ್ಟೇಷನ್ಗೆನೆ ನಾವು ಕಂಪ್ಲೇಂಟ್ ಮಾಡೋದು, ಮತ್ತೆ ನಿಮ್ಮ ಮೇಲೆ ನಾವು ಒತ್ತಡ ಬೀರ್ತೇವೆ. ಏಕೆಂದ್ರೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಪದೇ ಪದೇ ನಾವು ಹೇಳ್ತಾನೆ ಬರ್ತಾ ಇದ್ದೀವಿ, ಹೆಣ್ಣು ಮಕ್ಕಳು ಸಂಘದಿಂದಲೇ ಸಾಯ್ತಿದ್ದಾರೆ, ಸಂಘದಿಂದಲೇ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಕೆಲವರು ಹೊರಗಡೆ ಬಂದು ಹೇಳ್ತಾರೆ ನಾವು ಸಂಘದಿಂದ ದುಡ್ಡು ತಗೊಂಡು ಅಂತ, ಕೆಲವರು ಅತ್ತೆಗೆ ಹೆದರ್ಕೊಂಡು, ಮಾವನ ಹೆದರ್ಕೊಂಡು, ಗಂಡನಿಗೆ ಹೆದರ್ಕೊಂಡು ಹೊರಗಡೆ ಬರ್ತಾ ಇಲ್ಲ. ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಏನು ಧೈರ್ಯ ಮಾಡಿ, ಇದೊಂದು ಹೆಣ್ಣು ಮಗಳು ಮುಂದೆ ಈ virajpet ತಾಲೂಕಲ್ಲಿ ಬಂದಿದ್ದಾಳೆ, ಇಂಥ ಹೆಣ್ಣು ಮಕ್ಕಳು ಯಾರೇ ಇದ್ರು ಮುಂದೆ ಬನ್ನಿ, ನಾವಿದ್ದೀವಿ. ಮತ್ತೆ ನಮ್ಮ ನಂಬರ್ಗಳನ್ನ ನಾವು ನಿಮಗೆ ಕೊಟ್ಟೆ ಕೊಡ್ತೀವಿ, ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾವು ಯೂಟ್ಯೂಬಲ್ಲೆಲ್ಲ ಹಾಕ್ತೀವಿ, ಆ ನಂಬರಿಗೆ ಕರೆ ಮಾಡಿ. ಯಾವುದೇ ಪೊಲೀಸ್ ಸ್ಟೇಷನ್ ಅವರು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಸಂಘಗಳಿಗೆ ಅವ್ರು ಏನಾದ್ರೂ ಕೊಟ್ಟಿದ್ರೆ ಅದನ್ನ ನಮಗೆ ತೋರಿಸ್ಲಿ, ನಾವು ಅಲ್ಲಿನೂ ಶರಣಾಗ್ತೀವಿ. ಆದ್ರೆ ದುಡ್ಡು ಕೊಡೋತ್ತಿಗೆ ಮಾತ್ರ ಇವ್ರು ಬರೋದು, ಕಂಪ್ಲೇಂಟ್ ಮಾತ್ರ ಪೊಲೀಸ್ ಸ್ಟೇಷನ್ ಅವ್ರು ತಗೊಳ್ಳೋದು, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಪೊಲೀಸರನ್ನು ಕೂಡ ಇವರು ಉಪಯೋಗ ಮಾಡ್ತಾ ಇದ್ದಾರೆ. ಪೊಲೀಸ್ ಕಡೆಯಿಂದ ಕಾಲ್ ಬಂದ್ರೆ, ಈಗ ಫೋನ್ ಮಾಡಿಸಿದ್ರೆ ಫೋನ್ ಮಾಡಿಸಿದ್ರೆ ಇವ್ರು ಕಟ್ತಾರೆ.
ಹೌದು ಹೌದು ಹೌದು, ಹೋಗ್ಲೇಬೇಕಾಗ್ತದೆ ಹೋಗ್ಲೇಬೇಕಾಗ್ತದೆ. ಹೌದು, ನಮಗೆ ನಾವು ಇಷ್ಟು ಇಂಪಾರ್ಟೆಂಟ್ ಆಗಿ ಇದನ್ನು ತಗೊಳ್ತಾ ಇರ್ಲಿಲ್ಲ ನಾವು ಈ ಕೇಸನ್ನ. ಯಾಕೆಂದ್ರೆ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬಂದ್ ನೋಡಿ, ದುಡ್ಡು ತಕೊಂಡಿದ್ದು ತಂಗಿ ಆಯ್ತಾ, ಅವಳು ಪಾಪ ಊರು ಬಿಟ್ಟು ಹೋಗಿದ್ದಾಳೆ ಯಾವುದೋ ಭಯದಿಂದ, ಈ ಸಂಘ ಧರ್ಮಸ್ಥಳದಿಂದ. ಏನು ಸ್ವಂತ ಎರಡು ಮಕ್ಕಳನ್ನ ಬಿಟ್ಟು ಒಂದು ತಾಯಿ ಬೇರೆ ಆಗಿರೋದು ಇದೇ ಸಂಘದಿಂದ. ತಾಯಿ ಮಕ್ಕಳು ಬೇರೆ ಆಗ್ತಾ ಇರೋದು, ಗಂಡ ಹೆಂಡತಿ ಬೇರೆ ಆಗ್ತಾ ಇರೋದು, ಅತ್ತೆ ಮಾವನ ಮನೆಯಿಂದ ಹೊರಗಡೆ ಬರ್ತಾ ಇರೋದು, ನೇಣಿಗೆ ಶರಣಾಗ್ತಾ ಇರೋದು ಎಲ್ಲ S K D R D P Dharmasthala ಸಂಘದಿಂದಲೇ, ಮತ್ತೆ ಮೈಕ್ರೋ ಫೈನಾನ್ಸ್ಗಳಿಂದ. ನಾನು ಆ ಸಂಘ ಈ ಸಂಘ ಅಂತ ಹೇಳಲ್ಲ. ಇಷ್ಟು ಈಗ ಒಂದು ಮಾತಿಗೆ ಹೇಳ್ಬೇಕು ಅಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರು ದೊಡ್ಡವರು, ನಾವು ಇಲ್ಲ ಅಂತ ಹೇಳಕ್ಕಿಲ್ಲ, ಬೇಕಾದ್ರೆ ತಪ್ಪಿದ್ರೆ ನಾವು ಶರಣಾಗ್ತೀವಿ. ಆದ್ರೆ ಅವ್ರಿಗೆ ಗೊತ್ತಿಲ್ವಾ ಅಮಾಯಕರು ಎಲ್ಲಿಂದ ಎಲ್ಲಿವರೆಗೆ ಕೂಲಿ ಕಾರ್ಮಿಕರು ಇದ್ದಾರೆ. ನಿನ್ನೆ ಮೊನ್ನೆ ಬಂದು ಟೆಂಟ್ ಹಾಕಿದವರಿಗೂ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಿದ್ದಾರೆ. ಯಾವ ಆದಾಯ? ಎರಡು ನಾಲ್ಕು ಕಂಬ ಮೇಲೆ ಹಾಕಿದ್ದು ಪ್ಲಾಸ್ಟಿಕ್, ಈ ಆದಾಯದ ಮೇಲೆ ದುಡ್ಡು ಕೊಡೋದು ಮೈಕ್ರೋ ಫೈನಾನ್ಸ್ಗಳು. ಇಷ್ಟಿಷ್ಟು ನಾಲ್ಕು ನಾಲ್ಕು ಐದೈದು ಲಕ್ಷ ಕೊಟ್ಟು ಬಿಟ್ಟು ಇವರನ್ನ ಮೋಸ ಮಾಡ್ತಾ ಇದ್ದೀರಲ್ಲ, ಇವರಿಗೆ ಹಳ್ಳಕ್ಕೆ ತಳ್ಳುತ್ತಾ ಇದ್ದೀರಲ್ಲ, ಅವಾಗ ಅದಕ್ಕೆ ಕಾನೂನು ಇಲ್ವಾ? ಅದಕ್ಕೆ ಏನಾದ್ರೆ ಬೇರೆ ಕಾನೂನು ಬೇಕಾ? ಇದೆಲ್ಲ ನೀವು ತಿಳ್ಕೊಳ್ಬೇಕು. ನಮಗೇನು ಬೇಜಾರಾಗ್ತದೆ. ಏಕೆಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬಡವರಿಗೆ ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಬ ಬಡವರು ಒಂದು ಸೈಡ್ ಅಲ್ಲಿ ಒಂದು ಕ್ಯಾಂಟೀನ್ ಹಾಕೊಂಡು ರೋಡ್ ಸೈಡ್ ಅಲ್ಲಿ ಇದ್ದಾರೆ ಅಂದ್ರೆ ಅಲ್ಲಿನೂ ವಸೂಲಿ ಮಾಡೋದು, ಅಲ್ಲಿಂದನೂ ಎಬ್ಬಿಸೋದು. ಮತ್ತೆ ಇವರು ಎಲ್ಲಾದ್ರೂ ಒಂದು ನಾಲ್ಕು ನಾಲ್ಕು ಐದೈದು ಲಕ್ಷ ತಕೊಂಡು ಏನೋ ಬಿಸ್ನೆಸ್ ಮಾಡಿ ಇವರು ಲಾಭ ಬಂದಿಲ್ಲ ಅಂತ ಹೇಳಿದ್ರೆ ಇವರಿಗೆ ಸಾಯುವವರೆಗೆ ಪರಿಸ್ಥಿತಿ ಕೊಡೋದು. ಏನಕ್ಕೆ ಕೊಡ್ಬೇಕು ಅಷ್ಟು ಲಕ್ಷ ದುಡ್ಡುನ? ಯಾರು ಹೇಳಿದ್ರು ಕೊಡ್ಲಿಕ್ಕೆ ನಿಮಗೆ? ಅವ್ರು ನಿಮ್ಮ ನಿಮ್ಮ ಫೈನಾನ್ಸ್ಗೆ ಬಂದಿದ್ರ, ನೀವೊಂದು ಫೈನಾನ್ಸ್ ಓಪನ್ ಮಾಡಪ್ಪ, ನಮಗೆ ಕಷ್ಟ ಇದೆ ಅಂತ ಬಂದ್ರೆ ಹೆಂಗೋ ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಚಾಮರಾಜನಗರದಿಂದ ನಾಲ್ಕೈದು ಮಹಿಳೆ ಓಡಿ ಬಂದು ಕೂತಿದ್ದಾರೆ. ಆದ್ರೆ ನಾನು ಪ್ಲೇಸ್ ಹೇಳಲ್ಲ ಎಲ್ಲಿಗೆ ಬಂದು ಕೂತಿದ್ದಾರೆ ಅಂತ. ನಾಲ್ಕು ಮಹಿಳೆಯವರು ಬಂದು ಕೂತಿದ್ದಾರೆ. ಕಂಪ್ಲೇಂಟ್ ಕೊಡಿ ಅಂದ್ರೆ ಇಲ್ಲ ಮೇಡಮ್, ನಮ್ಮ ಮಕ್ಕಳಿಗೆ ಏನಾದ್ರೆ ಹೆಚ್ಚು ಕಡಿಮೆ ಮಾಡ್ಬಿಡ್ತಾರೆ. ಯಾರು ಮಾಡ್ತಾರೆ? S K D R D P ಇದು ಸಂಘದವರು ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಅವರು.
ಇದೇ ಸಂಘದ
ಇಷ್ಟು ಭಯದಿಂದ ಇದ್ದಾರೆ. ನಾನ್ ಪ್ರೂಫ್ ಕೊಡ್ತೀನಿ, ಇದ್ದಾರೆ ಜನ ಬಂದು ಕೂತಿದ್ದಾರೆ. ಅದನ್ನ ಎಲ್ಲ ಪೊಲೀಸ್ ಅವರು ಸಮೇತ ಇದನ್ನ ಯಾರೇ ಒಬ್ರು ಪ್ರತಿನಿಧಿಗಳು ಬಂದ್ರೆ ಗೀತನಿಗೆ ಮಾಡಿದ ತರ ಈ ನಮ್ಮ virajpet ಟೌನ್ ಪೊಲೀಸ್ ಅವರು ಇನ್ನು ಮುಂದೆ ಗೀತನಿಗೆ ಆದ ಪ್ರಾಬ್ಲಮ್ ಇನ್ನು ಯಾರು ಮಾಡಬಾರ್ದು. ಅವ್ರಿಗೆ ಹೇಳ್ಬೇಕು, ನೀವು ಸಂಘದಿಂದ ಅಮಾಯಕರಿಗೆ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದೀರಾ, ನಿಮ್ಮ ಮೇಲೆನೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿ.
ಇದು ಗೀತಾ ಅವರ ಕತೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಾವು ಇಷ್ಟೊತ್ತು ನಾವು ಹೋಗಿ ಮನೆಗೆ ಹೋಗಿ ಅವರ ಪರಿಸ್ಥಿತಿಯನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ವಿ. ಆದರೆ ಮುಂದೆ ಇನ್ನು ಹೋರಾಟಗಳು, ಪ್ರತಿಭಟನೆಗಳು, ದಂಗೆ ಕೂಡ ಹೇಳ್ತದೆ. ಆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೂಡ ಇದೇ ಥರ ನಾವು ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ತಾಲೂಕುಗಳಿಗೂ ಹೋಗಿ ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ. ಇವತ್ತು kodagu ಜಿಲ್ಲೆಗೆ ಇಲ್ಲಿ virajpet ಗೆ ಬಂದಿದ್ದೇವೆ. ನಾವು ಇನ್ನೂ ಕೂಡ ಇಲ್ಲಿ ಎರಡು ಮೂರು ಕಡೆ ಹೋಗ್ಲಿಕ್ಕಿದ್ದೇವೆ. ಎಚ್ಚೆತ್ತುಕೊಳ್ಬೇಕು, ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಇದರ ಬಗ್ಗೆ ಒಂದು ಕಾನೂನು ಒಂದು ನಿಯಮ ತಂದು ಬಡವರಿಗೆ ಆಗುವ ಅನ್ಯಾಯವನ್ನು ನೀವು ಒಂದು ಪರಿಹರಿಸಬೇಕು ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಧನ್ಯವಾದ.